ಸರ್ವ ಪತ್ರಿಕಾ ಮಾಧ್ಯಮದವರನ್ನು ಹಾಗೂ ಛಾಯಾಗ್ರಾಹಕರನ್ನು ಹಾಗೂ ನೆರೆದಂಥ ನಮ್ಮ ಅದೃಶ್ಯ ಕಾಡಸಿದ್ದೇಶ್ವರ ಮಹಾರಾಜರ ಶಿಷ್ಯ ಮಂಡಳಿಯನ್ನು, ಸಕಲ ಗ್ರಾಮಗಳಿಂದ ಆಗಮಿಸಿದಂಥ ಸಂತ ಮಂಡಳಿಯನ್ನು ನಾನು ಸ್ವಾಗತಿಸುತ್ತಾ, ಇವತ್ತಿನ ದಿವಸ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ನಮ್ಮ ಪೂಜ್ಯರನ್ನು ಈಗ ಬಿಜಾಪುರ, ಬಾಗಲಕೋಟೆ ಹಾಗೂ ಧಾರವಾಡ ಜಿಲ್ಲೆಗೆ ನಿರ್ಬಂಧ ಮಾಡಿದ್ದಾರೆ. ಅವರೇನು ಅಂತ ದೊಡ್ಡ ತಪ್ಪು ಮಾಡಿಲ್ಲ ಅಂತೇಳಿ ನಾವು ಭಕ್ತ ಮಂಡಳಿಯವರು ಕೈ ಎತ್ತಿ ಹೇಳ್ತೀವಿ. ಇದ್ದ ಮಾತು ಇದ್ದಂಗೆ ಹೇಳಿದ್ರೆ ಏನೋ ಆಗಿತ್ತಂತಲ್ಲ, ಆ ಟೈಪ್ ಮಾತಾಡ್ತಾರೆ ನಮ್ಮ ಅಜ್ಜಾರು. ಯಾವಾಗಲೂ ನೇರವಾಗಿ ಮಾತಾಡ್ತಾರೆ. ಆ ಟೈಪ್ ಮಾತಾಡಿದ್ದಕ್ಕೆ ಅದನ್ನು ಒಂದೆರಡು ಶಬ್ದಗಳನ್ನ ಹಿಡ್ಕೊಂಡು ಇವರು ಸ್ವಾಮಿಗಳನ್ನೋರು ಹಿಂದೆ ಸರ್ಕಾರ ಐತೆ, ಅವರಿಂದ ಅಧಿಕಾರ ಐತಿ, ದುಡ್ಡು ಐತಿ, ದುಡ್ಡು ಕೊಟ್ಟು ಎಲ್ಲ ಮಾಡ್ಸಕತ್ತಾರ. ಎಲ್ಲ ಜಿಲ್ಲೆಯೊಳಗೆ ಅಧಿಕಾರಿಗಳ ಮೇಲೆ ಒತ್ತಡ ತಂದು ನಿರ್ಬಂಧ ಹೇರಾಕತ್ತಾರ. ಅದಕ್ಕೆ ನಾವು ಪೂಜ್ಯರ ಪರವಾಗಿ ನಾಳೆ ಶನಿವಾರ ದಿವಸ 15ನೇ ತಾರೀಕಿಗೆ ಪೂಜ್ಯರ ಪರವಾಗಿ ಈ ಪ್ರತಿಭಟನೆಯನ್ನು ಹಿಂಪಡೆಯಬೇಕಂತೇಳಿ ರಾಜ್ಯಪಾಲರಿಗೆ ಮನವಿ ಕೊಡುವುದರ ಸಲುವಾಗಿ ಒಂದು ಮೆರವಣಿಗೆಯನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಪ್ರಚಾರ ಮುಖ್ಯ ಅಂಥೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತಾ, ಹೆಚ್ಚಿನ ಪ್ರಮಾಣದಲ್ಲಿ ಅದೊಟ್ಟು ಪೇಪರ್ನೊಳಗಾಗಲಿ TV ಒಳಗಾಗಲಿ ಹಾಕಿ ಪ್ರಚಾರ ಮಾಡಬೇಕು. 15 ತಾರೀಕು ಸುಮಾರು ನಾವು ನಮ್ಮ ಗದಗ ಜಿಲ್ಲೆಯಲ್ಲಿ 3,000ರಿಂದ 4,000 ಜನ ನಾವು ಭಕ್ತರಿದ್ದೀವಿ. ಕನಿಷ್ಠ ಪೂಜ್ಯರ ಭಕ್ತರು ಒಬ್ಬರೂ ತಪ್ಸಂಗಿಲ್ಲ. ಅವತ್ತು ಮನೆ ಕಿಲೆ ಹಾಕ್ಕೊಂಡ್ರೆ ಬಂದು ಆ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ ಅಂಥೇಳಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೀನಿ. ಆ ಪ್ರತಿಭಟನಾ ಮೆರವಣಿಗೆ ಬಗ್ಗೆ ತಾವುಗಳು ಪತ್ರಿಕಾ ಮಾಧ್ಯಮದಲ್ಲಿ ಹಾಗೂ ಪೂರ್ವಭಾವಿಯಾಗಿ ಎಲ್ಲ TV ಮಾಧ್ಯಮದವರು ಪ್ರಚಾರ ಮಾಡಿ ನಮ್ಮ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇವತ್ತಿನ ದಿವಸ ಇದು ಸರ್ಕಾರನ ಒಡೆದು ಆಳಕತ್ತೈತೆ ಅಂತ ಹೇಳಕ್ಕೆ ನನಗೆ ಭಾಳ ಖೇದ ಆಗುತ್ತೆ. ಕೆಲವೊಂದು ಮಂತ್ರಿಗಳದಾರ, ಕೆಲವೊಂದು ಮಂತ್ರಿಗಳಿರ್ತಾರೆ, ಏ ನೀವು ಪ್ರತಿಭಟನೆ ಮಾಡಿದರೆ ನಮ್ದು ಆ ಆರ್ಮಿ ಬರ್ತೈತಿ, ಐದು ಆರ್ಮಿ ಬರ್ತೈತಿ, ಈ ಆರ್ಮಿ ಬರ್ತೈತಿ ಅಂತೇಳಿ ಒಬ್ಬ ಜವಾಬ್ದಾರಿಯುತ ಮಂತ್ರಿ ಕುಂದು ಸರ್ಕಾರದೊಳಗೆ ನಮ್ಮ ಜಾತಿ ಒಳಗೆ ಜಗಳ ಹಚ್ಚಿ ಕೆಡ್ಸಾಕತ್ತಾರ. ಪೂಜ್ಯರು ಏನು ತಪ್ಪು ಮಾತಾಡಿಲ್ಲ ಅಂತ ನಾವು ಕೈ ಎತ್ತಿ ಹೇಳ್ತೀವಿ. ಇದ್ದಿದ್ದಂಗೆ ಮಾತಾಡ್ತಾರೆ, ಸ್ವಭಾವನ ಹಂಗೈತೆ ಅವರು. ಯಾರು ಕೂಡ ಏನು ಮಾತಾಡ್ತಾರೆ ಅದನ್ನ ಮಾತಾಡ್ತಾರೆ ಅವರು. ಅವ್ರೇನು ಒಂದೆರಡು ಶಬ್ದಗಳನ್ನು ಮುಂದಿಟ್ಟುಕೊಂಡು ಇವ್ರು ಲಿಂಗಾಯತ ಸ್ವಾಮಿಗಳು ಅಂತೇಳಿ ಇವ್ರನ್ನ ಎಬ್ಬಿಸಿ, ಬಸವಾದಿ ಶರಣರು ಅಂತೇಳಿ ಎಬ್ಬಿಸಿ, ಸರ್ಕಾರನ ಎಬ್ಬಿಸಿ ಕುಂದಿರಿಸಿ, ಇದನ್ನು ಜಿಲ್ಲೆ ಜಿಲ್ಲೆ ಅಡ್ಡಾಡಿ, ನಾನು ಕೈ ಎತ್ತಿ ಜಿಲ್ಲೆ ಜಿಲ್ಲೆಗೆ ಅಡ್ಡಾಡಿ ರೊಕ್ಕ ಹಂಚಿ, ಬಸವ ದಳದವ್ರಿಗೆ ರೊಕ್ಕ ಹಂಚಿ ಅದನ್ನು ಎತ್ತಿ ಕಟ್ಟಿ ಅದನ್ನು ಪ್ರತಿಭಟನಾ ಮೆರವಣಿಗೆ, ಆಮೇಲೆ ಸರ್ಕಾರ ಆಡಳಿತ ವರ್ಗದ ಮೇಲೆ ಒತ್ತಡ ಹೇರಿ ಪ್ರತಿಭಟನಾ ಇದು ಆದೇಶ ನಿರ್ಬಂಧ ಮಾಡ್ಸಾಕ ಸರ್ಕಾರನ ಕಾರಣ. ಇದಕ್ಕೆ ನಾವು ಪೂರ್ಣ ವಿರೋಧ ಮಾಡ್ತೀವಿ. ನಾವು ಭಕ್ತ ಮಂಡಳಿಯ ಪರವಾಗಿ ಮತ್ತೊಮ್ಮೆ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ನಮ್ಮ ಸಂತ ಮಂಡಳಿ ಪರವಾಗಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಂತರ ನಮ್ಮ ಪಾಟೀಲ್.
ನನ್ನ ಮನದಲ್ಲಿ ಸ್ಮರಿಸಿಕೊಂಡು ಇಲ್ಲಿಯವರೆಗೂ ಕೂಡ ಯಾವುದೇ ರೈತ ನಮ್ಮ ಮನೆ ದೇವರು, ಆ ರೈತನ ನನ್ನ ಉಸಿರು ಅಂತ ಹೇಳಿದಂಥ ಸ್ವಾಮೀಜಿಯನ್ನು ನಾವು ಕಣ್ಣಾರೆ ನೋಡಿರಲಿಲ್ಲ. ಆದರೆ ರೈತನೇ ನನ್ನ ಮನೆ ದೇವರು, ರೈತನೇ ನನ್ನ ದೇವರು ಅಂತ ಹೇಳ್ತಕ್ಕಂಥ ಏಕೈಕ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರನ್ನು ಒಂದು ಮಾತು, ಒಂದು ಮಾತು ಬಾಯಿ ತಪ್ಪಿನಿಂದಾಗಲಿ ಅಥವಾ ಅದು ಒಂದು ವಿಷಯ ಅಂದರೆ ವ್ಯಕ್ತಿಯನ್ನು ಏನು ತೇಜೋವಧೆ ಮಾಡಲಿಕ್ಕೆ ಅದು ಒಂದು ಮಾತು ಸಾಕು. ಸಾವಿರಾರು ಮಂದಿ ಸಾವಿರಾರು ಮಾತು ಮಾತಾಡ್ರೆ ಅದ್ರ ಯಾವುದನ್ನೂ ಹಿಡೀಲಿಲ್ಲ. ಕೇವಲ ಈ ಒಂದು ಮಾತನ್ನು ಅನೇಕ ಸಲ ನಮ್ಮ ಮನೆಯಲ್ಲಿ ಅಣ್ಣ ತಮ್ಮಂದಿರು ಕೂಡ ಒಂದೊಂದು ಸಲ ಆ ಥರ ಅಂತಾರೆ. ಒಂದು ಕುಟುಂಬದ ಹಿರಿಯಣ್ಣ ಒಂದು ಮಾತು ಆಡಿದಾಗ ಏನು ತಪ್ಪಲ್ಲ ಅಂತ ಯೋಚನೆ ಮಾಡ್ಕೊಂಡು ನಾವೆಲ್ಲರೂ ಕೂಡಿ ಹೋಗ್ತೇವೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಲಿಂಗಾಯತರು. ಈ ಸಮಾಜ ಒಡಿಬಾರ್ದು ಅನ್ನುವಂಥ ಒಂದು ಏಕೈಕ ಪರಮ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಪರಮ ಪೂಜ್ಯರು ಶ್ರೀ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಏನು ಈ ಮಾತನ್ನು ಹೇಳಿದರು, ಅದನ್ನು ಇಟ್ಕೊಂಡು ಈ ಸರ್ಕಾರ, ಕರ್ನಾಟಕ ಸರ್ಕಾರ ಒಬ್ಬ ಸಚಿವರಿಂದ ಅಥವಾ ಒಬ್ಬ ಮಂತ್ರಿಯಿಂದ ಅವರಿಗೆ ನಿರ್ಬಂಧ ಹಾಕಿಸುವಂಥ ಏನು ಅವ್ಯಾಹತವಾಗಿ ಈ ಕೆಲಸ ನಡೀತಾ ಇದೆ. ಅದು ಕೇವಲ ಬೆಂಗಳೂರಿನಿಂದ ನಡೆದಿಲ್ಲ, ಅದು ಕೇವಲ ಹುಬ್ಬಳ್ಳಿಯಿಂದ ನಡೆದಿಲ್ಲ, ಅದು ಕೇವಲ ಬಾಗಲಕೋಟೆಯಿಂದ ನಡೆದಿಲ್ಲ, ಅದು ಕೇವಲ ವಿಜಯಪುರದಿಂದ ನಡೆದಿಲ್ಲ. ಇದಕ್ಕೆ ಎಲ್ಲ ಕಡೆಯಿಂದ ಕೂಡ ಹಣ ಸಂಗ್ರಹ ಆಗಿದೆ. ಲಿಂಗಾಯತ ಮತ್ತು ವೀರಶೈವ ಇದು ಒಡೆದ್ರೆ ನಮಗೆ ಈ ಸಮಾಜವನ್ನು ಆಳಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಪ್ರಮುಖ ಅಜೆಂಡಾ ಇಟ್ಕೊಂಡು ಈ ಕೆಲಸವನ್ನು ಅವ್ಯಾಹತವಾಗಿ ಈ ಸರ್ಕಾರ ನಡೆಸ್ತಾ ಇದೆ. ಹಾಗಾಗಿ ಈ ಸರ್ಕಾರದ ಏನು ಈ ಕ್ರಮವನ್ನು ಖಂಡಿಸುತ್ತಾ, ಸ್ವಾಮೀಜಿಗಳು ನಮ್ಮೆಲ್ಲರ ಉಸಿರು, ನಮ್ಮೆಲ್ಲರ ಆರಾಧ್ಯ ದೈವ, ಪ್ರತಿ ಜಿಲ್ಲೆಗೆ ಪ್ರತಿ ಊರಿಗೆ ಅವ್ರು ಬೇಕು ಅಂತ ಕೇಳುವಂಥ ಸಾವಿರಾರು ಲಕ್ಷಾಂತರ ರೈತರಿದ್ದಾರೆ, ಅನೇಕ ಭಕ್ತಾದಿಗಳಿದ್ದಾರೆ. ನಾಗಾಲ್ಯಾಂಡ್ನಲ್ಲಿ ಒಬ್ಬ ತಂದೆ ತಾಯಿ ಇರಲಿಲ್ಲ, ಆದರೆ ಆ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ತಂದೆ ತಾಯಿಯಾಗಿದ್ದು ಪರಮ ಪೂಜ್ಯರು. ಹಾಗಾಗಿ ಇವರನ್ನು ನೆನೆಸದಂಥ ದಿನ ಇಲ್ಲ. ಅಲ್ಲಿ ಹೋದಾಗ ನಮ್ಗೆ ಅರ್ಥ ಆಗುತ್ತೆ ಏನು ಅಂದರೆ ಸ್ವಾಮೀಜಿ ಯಾಕೆ ಬೇಕು ಅನ್ನೋದು. ಸಾವಿರಾರು ಗೋವುಗಳನ್ನು ಕಟ್ಟಿದಂಥ ಒಬ್ಬರಾದರೂ ಸ್ವಾಮೀಜಿ ಇದ್ದಾರಾ? ಗೋವನ್ನು ಕಡಿಬೇಡ್ರಿ ಅಂತ ಹೇಳುವಂಥ ಒಬ್ಬರಾದರೂ ಸ್ವಾಮೀಜಿ ಇದ್ದಾರಾ? ಆದ್ರೆ ಒಂದು ತಪ್ಪು ಮಾತಾಡಿದ್ದಕ್ಕೆ ಅದನ್ನು ಎಷ್ಟೆಲ್ಲ ವೈಭವೀಕರಣ ಮಾಡ್ತಾ ಇದ್ದಾರೆ. ಇದು ನೋವಾಗುತ್ತೆ, ಈ ಹಿಂದೂ ಸಮಾಜಕ್ಕೆ ತುಂಬ ನೋವಾಗುತ್ತೆ. ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ, ಈ ಮೂರು ಜಿಲ್ಲೆಗೆ ಏನು ಸ್ವಾಮೀಜಿಗಳನ್ನು ನೀವು ನಿರ್ಬಂಧ ಮಾಡಿದ್ದೀರಿ, ಅದನ್ನು ತತ್ಕ್ಷಣದಲ್ಲಿ ವಾಪಸ್ ಪಡಿಬೇಕು. ಜೊತೆಗೆ ಇನ್ನು ಮುಂದಿನ ಹಂತದಲ್ಲಿ ಉಗ್ರ ಕ್ರಮಕ್ಕೆ ಹೋಗುವಕ್ಕಿಂತ ಮುನ್ನ ಸ್ವಾಮೀಜಿಗಳನ್ನು ಈ ಸರ್ಕಾರದಿಂದ ಕ್ಷಮಾಪಣೆಯನ್ನು ಕೇಳಬೇಕು ಅಂತೂ ಕೂಡ ನಾವು ಆಗ್ರಹ ಮಾಡ್ತೇವೆ. ಕಾರಣ ಇಷ್ಟೇ, ಸಮಾಜಕ್ಕೆ ರೈತನಿಗೆ ಆದಾಯ ಹೆಚ್ಚು ಮಾಡಲಿಕ್ಕೆ ಕಾರಣೀಕರ್ತ ಆದಂಥ ಸ್ವಾಮೀಜಿ ಬಗ್ಗೆ ನೀವು ಅವಮಾನ ಮಾಡ್ತೀರಿ ಅಂದರೆ ಈ ಸಮಾಜ ಸಹಿಸಲ್ರಿ, ಈ ಸಮಾಜ ಸಹಿಸಲ್ಲ. ಯಾಕಂದರೆ ಸಾವಯವ ಕೃಷಿ ಅನ್ನೋದನ್ನು ಬೆಳಕಿಗೆ ತಂದಂಥ ಈ ಸ್ವಾಮೀಜಿ ಬಗ್ಗೆ ನೀವು ಆಡ್ತಕ್ಕಂಥ ಮಾತು ನೋವಿನ ಮಾತಾಗತ್ತೆ. ಹಾಗಾಗಿ ಅಮೃತವನ್ನೇ ಉಣಿಸ್ಬೇಕಂತ ಗೋವನ್ನು ಸಾಕ್ರಿ ಅಂತ ಹೇಳ್ತಕ್ಕಂಥ ಸ್ವಾಮೀಜಿಯನ್ನು ನೀವು ಅವಮಾನ ಮಾಡ್ತೀರಿ ಅಂತ ನಾವು ಕೇಳೋದಾದರೂ ಹೇಗೆ? ಸಮಾಜದಲ್ಲಿ ಗುರುಕುಲ ಶಿಕ್ಷಣ ಅಂದ್ರೇನು, ಈ ಶಿಕ್ಷಣವನ್ನು ನಮ್ಮ ಮಕ್ಕಳು ಯಾಕೆ ಪಡಿಬೇಕು, ಇದರಿಂದ ನಮ್ಮಲ್ಲಿ ಏನು ಹೆಚ್ಚೇ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಂಥ ಪರಮ ಪೂಜ್ಯರ ಬಗ್ಗೆ ನೀವು ಆಡ್ತಕ್ಕಂಥ ಮಾತು ಸಹಿಸಲು ಸಾಧ್ಯ? ಈ ಸಮಾಜದಲ್ಲಿ ಇನ್ನೂ ಇದೆ, ಬಂಧನ ಇದೆ, ಭಾವ ಇದೆ. ರೈತ ಈ ಕುಲಕ್ಕೆ ಅನ್ನ ನೀಡ್ತಾನೆ, ಅವನನ್ನು ಮೇಲಕ್ಕೆತ್ತಿರಿ ಅಂತ ಹೇಳ್ತಕ್ಕಂಥ ಸ್ವಾಮೀಜಿ ಬಗ್ಗೆ ನೀವು ಅವಮಾನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮನೆಯಲ್ಲಿ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಸಹೋದರಿ ಇದ್ದಾರೆ, ಅವರನ್ನು ಒಂದು ಸಲ ಆದರೂ ನೀವು ಮಾತು ಕೇಳಿ MB ಪಾಟೀಲ್ರೇ, ಒಂದು ಸಲ ಆದರೂ ನೀವು ಮಾತು ಕೇಳಿ. ಯಾಕಂದರೆ ನಿಮ್ಮನ್ನು ಕೂಡ ವಿಜಯಪುರದಲ್ಲಿ ಸಾವಿರಾರು ಗಿಡ ಹಚ್ಚಿದಾಗ ಸ್ವಾಮೀಜಿ ನಿಮ್ಮ ಬಗ್ಗೆ ತುಂಬ ಒಳ್ಳೆಯ ಮಾತನಾಡಿದರು. ಯಾಕೆ ಹೇಳಿ, ನೀವು ಒಳ್ಳೆಯ ಕೆಲಸ ಮಾಡಿದಾಗ ಸದಾಕಾಲ ನಿನ್ಗೆ ಆಶೀರ್ವಾದ ಇರುತ್ತೆ ಅಂತ ಹೇಳಿದಂಥ ಪರಮ ಪೂಜ್ಯರು. ಹಾಗಾಗಿ ನಿಮ್ಮ ಮನೆಯಲ್ಲಿ ನಾನು ಮಾಡಿದ ತಪ್ಪು ಅಂತ ನಿಮ್ಗೆ ಅನಿಸಿದರೆ ನಿಮ್ಮ ತಂದೆ ತಾಯಿಯರನ್ನಾದರೂ ಕೇಳಿ, ನಿಮ್ಮ ಮನೆಯವರನ್ನಾದರೂ ಕೇಳಿ, ಇದರಿಂದ ನೀವು ವಾಪಸ್ ಬರ್ತೀರಾ. ಕೇವಲ ಸರ್ಕಾರ ಅಥವಾ ಕೇವಲ ಪಕ್ಷ, ಕೇವಲ ಅಧಿಕಾರದಿಂದ ನಮ್ಮ ಆಟ ನಡೆಯಲ್ಲ. ಸಮಾಜದಲ್ಲಿ ನಾವು ಇರಬೇಕಾಗತ್ತೆ. ಇಂಥ ಸ್ವಾಮೀಜಿಯರು ಸದಾಕಾಲ ನಮ್ಗೆ ಆಶೀರ್ವಾದ ಮಾಡಲೇಬೇಕಾಗತ್ತೆ. ಹಾಗಾಗಿ ಈ ಈ ಈ ಹೃದಯದಿಂದ, ಈ ಮನದಿಂದ ತಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಸ್ವಾಮೀಜಿಯಲ್ಲಿ ತಾವು ಕ್ಷಮೆ ಕೇಳಬೇಕು. ಸ್ವಾಮೀಜಿ ಕೇಳುವಂಥ ಮಾತೇ ಇಲ್ಲ, ಅದ್ರ ಬಗ್ಗೆ ರಾಜಿನೂ ಇಲ್ಲ. ಹಾಗಾಗಿ ತಾವು ದಯಮಾಡಿ ಮತ್ತೊಮ್ಮೆ ಮುಗಿದೊಮ್ಮೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ಒಬ್ಬ ರೈತನಾಗಿ ನಾನು ಕೇಳ್ತಾ ಇದ್ದೇನೆ, ಇದನ್ನು ನೀವು ವಾಪಸ್ ಪಡಿಲೇಬೇಕು. ಯಾಕಂದರೆ ಅನೇಕ ಕಡೆ ಭಕ್ತರಿಗೆ ಅವ್ರು ಬರಲೇಬೇಕು ಅಂತ ಆಗ್ರಹ ಇರುತ್ತೆ. ಆ ಮಾತಿಗೆ ಅವರು ಕೂಡ ಕಟಿಬಿದ್ದರಾಗಿ ವರ್ಷದ ಮೊದಲನೇ ಕ್ಯಾಲೆಂಡರ್ನಲ್ಲಿ ಈ ಊರಿಗೆ ನಾನು ಬರ್ತೇನೆ ಅಂತ ಹೇಳಿರ್ತಾರೆ. ಅದರಲ್ಲಿ ಲಿಂಗದಾಳ ಇರ್ಬೋದು, ಅಥವಾ ಹಳ್ಳಿಕೇರಿ ಇರ್ಬೋದು, ಅದರಲ್ಲಿ ಮದಗಾನೂರು ಇರ್ಬೋದು, ಕದಡಿ ಇರ್ಬೋದು. ಹಾಗಾಗಿ ಅದು ಮೊದಲನೇ ಪೂರ್ವ ನಿರ್ಧಾರ ಆಗಿರುತ್ತೆ. ಈಗ ಆ ಸ್ವಾಮೀಜಿ ಬರ್ತಾ ಇಲ್ಲ ಅಂದರೆ ಆ ಊರಲ್ಲಿ ಕಾರ್ಯಕ್ರಮದ ಸೂತಕ ಛಾಯೆ ನಡೆಯುತ್ತೆ. ಹಾಗಾಗಿ ಇದಕ್ಕೆ ತಾವು ಏನೂ ವಿಚಾರ ಮಾಡದೆ ಈ ನಿರ್ಬಂಧ ಹಾಕಿದ್ದನ್ನು ವಾಪಸ್ ಪಡಿಲೇಬೇಕಂತ ನಮ್ಮದು ನಮ್ಮೆಲ್ಲರ ಒಕ್ಕೊರಲಿನ ಆಗ್ರಹ. ಇದಕ್ಕೆ ತಾವು ಒಪ್ಪದೇ ಇದ್ದರೆ ನಮ್ಮ ಏನು ಪರ್ಯಟನೆ ಇದೆ, ಏನು ಶನಿವಾರ 15/11/2025 ಚೆನ್ನಮ್ಮರ ವೃತ್ತದಿಂದ ನಮ್ಮೆಲ್ಲರ ಸಹಜಾನಂದರ ಏನಿಲ್ಲಿ ನಮ್ಮ ಭಕ್ತರೊಂದ ಇದೆ, ಹಾಗಾಗಿ ವಿಠ್ಠಲ ಅಭಿಮಾನಿಗಳಿದ್ದಾರೆ, ರೈತ ಗುಂಪಿದೆ, ಇವೆಲ್ಲ ತಂಡ ನಮ್ಮ ಜಿಲ್ಲೆಯಿಂದ ಒಟ್ಟು ಸೇರಿ DC ಅವರಿಗೆ ಮನವಿ ಮುಖೇನ ರಾಜ್ಯಪಾಲರಿಗೆ ಅರ್ಪಿಸೋರಿದ್ದೇವೆ. ಈ ಸಂಖ್ಯೆಗೆ ತಾವು ಕಡ್ಡಿ ಕೆರೆಯೋದು ಬೇಡ, ಈ ಸಂಖ್ಯೆ ಜ್ವಾಲೆ ಆಗೋದು ಬೇಡ. ತಾವು ಮೊದಲನೇದಾಗಿ ಈ ಕ್ರಮವನ್ನು ವಾಪಸ್ ತಗೊಳ್ಳಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.